ಒಂದು ದಿನ ಮಂದಾರಪಳ್ಳಿ ಎನ್ನುವ ಗ್ರಾಮದಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಬಿತ್ತು. ಆ ಬಂಡೆಕಲ್ಲನ್ನು ನೋಡಲು ಊರಿನ ಜನರು ಗುಂಪಾಗಿ ಬಂದಿದ್ರು. ಅಯ್ಯೋ, ಏನಿದು, ಇಷ್ಟು ದೊಡ್ಡ ಕಲ್ಲು ನಮ್ಮ ಊರಿಗೆ ಹೇಗೆ ಬಂತು? ಏ ಸ್ವಾಮಿ, ಆ ದೇವ್ರೇ ಈ ಕಲ್ಲುನ ನಮ್ಮೂರಿಗೆ ಕಳ್ಸಿಕೊಟ್ಟಿದಾನೋ ಏನೋ. ಹೌದು ರಂಗಯ್ಯ, ನೀನ್ ಹೇಳುವಾಗ ನನಗೂ ಅದೇ ಅನ್ಸುತ್ತೆ. ಹೌದು, ಇವಾಗ ಈ ಕಲ್ಲನ್ನ ಏನ್ ಮಾಡೋದು? ಅಬ್ಬೋ, ಈ ಕಲ್ಲನ್ನ ಪಕ್ಕಕ್ಕೆ ತಳ್ಳಿದ್ರೆ ಸರಿ ಅಲ್ವಾ? ಅಯ್ಯೋ, ಅದು ಬುದ್ಧಿವಂತಿಕೆ ಅಲ್ಲ ಕಣೋ. ಈ ಕಲ್ಲು ನಮ್ಮ ಕಣ್ಣಿಗೆ ಕಾಣ್ಬಾರ್ದು ಅಷ್ಟೇ ತಾನೇ. ಬಟ್ಟೆಗಳಾಕಿ ಕಲ್ಲನ್ನ ಮುಚ್ಚಿಡೋಣ. ಆ ಅದ್ಭುತವಾದ ಆಲೋಚನೆ. ಸರಿ, ಎಲ್ಲರೂ ನಿಮ್ಮ ನಿಮ್ಮ ಬಟ್ಟೆಯನ್ನು ತೆಗೆದು ಕಲ್ಲನ್ನು ಮುಚ್ಚಿ. ಹಾಗೆ ಅಂತ ಹೇಳಿ ಎಲ್ಲರೂ ಬಟ್ಟೆಯನ್ನು ತೆಗೆದು ಕಲ್ಲನ್ನು ಮುಚ್ಚಿದ್ರು. ಕಲ್ಲು ಕಣ್ಣಿಗೆ ಕಾಣದಿದ್ರೆ ಸಮಸ್ಯೆ ಇಲ್ಲ ಅಂತ ಅರ್ಥ. ಇವಾಗ ನೋಡಿದ್ರಾ, ಕಲ್ಲು ಕಣ್ಣಿಗೆ ಕಾಣ್ತಾ ಇಲ್ಲ, ಸಮಸ್ಯೆ ಎಲ್ಲ ಮುಗೀತು. ಆದ್ರೆ ಸಮಸ್ಯೆ ಮುಗಿದ್ರು ಅವರು ಎಲ್ಲರೂ ಅರ್ಧ ಬಟ್ಟೆಯಲ್ಲೇ ಮನೆಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಹೀಗೆ ಮರುದಿನ ಬೆಳಿಗ್ಗೆ ಮತ್ತೆ ಆ ಬಂಡೆ ಕಲ್ಲಿನ ಬಳಿ ಬಂದು ನೋಡಿದ್ರು. ಆದರೆ ಕಲ್ಲಿನ ಮೇಲೆ ಇದ್ದ ಬಟ್ಟೆ ಎಲ್ಲ ಹಾರಿ ಹೋಗಿ ಮರದಲ್ಲಿ ಸಿಕ್ಕಾಕೊಂಡಿತ್ತು. ಅಯ್ಯೋ, ಕಲ್ಲು ಯಾರಿಗೆ ಕಾಣದ ಹಾಗೆ ಮುಚ್ಚಿ ಇಡೋಣ ಅಂತ ನೋಡಿದ್ರೆ ಬಟ್ಟೆ ಎಲ್ಲ ಹಾರ್ಕೊಂಡೋಗ್ಬಿಟ್ಟಿದೆ. ಇವಾಗ ಏನು ಮಾಡೋದು? ಅಲ್ಲ ಕಣೋ, ಬಟ್ಟೆ ಎಲ್ಲ ಹಾರೋಯ್ತು ಸರಿ, ನಾವು ಮಣ್ಣನ್ನು ತಂದು ಈ ಕಲ್ಲನ್ನು ಮುಚ್ಚಿಡೋಣ. ಆವಾಗ ಈ ಕಲ್ಲು ಯಾರ ಕಣ್ಣಿಗೂ ಕಾಣೋದಿಲ್ಲ. ಆ ಒಳ್ಳೆ ಆಲೋಚನೆ, ನೀನು ಹೇಳಿದ ಹಾಗೇನೆ ಮಣ್ಣನ್ನು ತಗೊಂಬರೋಣ. ಹೀಗೆ ಆ ಗ್ರಾಮದ ಜನರೆಲ್ಲರೂ ಸೇರಿ ಮಣ್ಣನ್ನು ತಂದು ಆ ಕಲ್ಲಿನ ಮೇಲೆ ಹಾಕಿದ್ರು. ಆವಾಗ ಅವರು ಸಮಸ್ಯೆ ಎಲ್ಲ ಮುಗೀತು ಅಂತ ಆಲೋಚನೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಮಂದಪಳ್ಳಿ ಗ್ರಾಮದವರು ಮತ್ತೆ ಆ ಕಲ್ಲಿನ ಬಳಿ ಬಂದ್ರು. ಆದರೆ ಮಳೆ ಬಂದ ಕಾರಣ ಮಣ್ಣೆಲ್ಲ ಕರಗಿ ಹೋಗಿ ಕಲ್ಲು ಮಾತ್ರ ನಿಂತಿತ್ತು. ಅದನ್ನು ನೋಡಿ ಊರಿನವರೆಲ್ಲ, ಅಯ್ಯೋ, ಮತ್ತೆ ಈ ಕಲ್ಲು ಹೊರಗಡೆ ಕಾಣಿಸ್ತಾ ಇದೆ, ಇವಾಗ ಊರಿನ ಜನರು ಇದನ್ನ ನೋಡಿ ಭಯಪಡ್ತಾರೆ. ಅದೇ ಕಣೋ, ಅದಕ್ಕೋಸ್ಕರ ನನ್ನ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ಏನೋ ಅದು? ನಾವು ಈ ಕಲ್ಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರು ಅಂತ ಎಲ್ಲರ ಬಳಿ ಹೇಳೋಣ. ಹೀಗೆ ಎಲ್ಲರೂ ಕೂಡ ದೇವರ ನಂಬಿಕೆಯಿಂದ ಪೂಜೆ ಮಾಡ್ತಾರೆ. ಪ್ರತಿ ತಿಂಗಳು ತಿಂಗಳು ನೈವೇದ್ಯ ಮಾಡ್ಬೋದು. ಓ, ಒಳ್ಳೆ ಐಡಿಯಾ ಕಣೋ, ಸರಿ ಹಾಗೇನೆ ಮಾಡೋಣ. ಹಾಗೆ ಅಂತ ಮಾತನಾಡಿ ಎಲ್ಲರೂ ಸೇರಿ ಆ ಕಲ್ಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆಯನ್ನು ಮಾಡಲು ಆರಂಭಿಸಿದ್ರು. ಮಂದಪಲ್ಲಿ ಶಿಲೆದೇವರು ಅಂತ ಹೆಸರಿಟ್ರು. ನೋಡಿದ್ರಾ, ಇನ್ನು ಈ ಕಲ್ಲು ನಮಗೆ ಕಷ್ಟನೇ ಇಲ್ಲ. ಎಲ್ಲ ಸರಿ ಕಣೋ, ಆದ್ರೆ ಪ್ರತಿದಿನ ಈ ಕಲ್ಲಿಗೆ ಬಂದು ಪೂಜೆ ಮಾಡ್ಬೇಕು. ನಮಗಿರುವ ಕೆಲಸದಲ್ಲಿ ಇದೆಲ್ಲ ಆಗುತ್ತಾ? ಹೀಗೆ ಆ ಕಲ್ಲು ಊರಿನ ಜನರಿಗೆ ಕಷ್ಟದ ಕೆಲಸವನ್ನು ಕೊಟ್ಟಿತು. ಊರಿನ ಜನರು ಕಷ್ಟದ ಕೆಲಸಕ್ಕೆ ತಾನಾಗಿ ಸಿಕ್ಕಿಕೊಂಡ್ರು. ಏನು ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕೂಡ ಕಳೆಯಿತು. ಒಂದು ದಿನ ಊರಿನ ಮಧ್ಯೆ ಇರುವ ಬಾವಿಯಲ್ಲಿ ಏನೋ ಒಂದು ಶಬ್ದ ಕೇಳಿಸ್ತಾ ಇತ್ತು.
ಅಯ್ಯೋ, ಏನೋ ಇದು, ಈ ಬಾವಿಯಿಂದ ಏನೋ ಶಬ್ದ ಬರ್ತಿದೆ. ಏ ಸ್ವಾಮಿ, ನನಗ್ ಗೊತ್ತಿರುವ ಹಾಗೆ ಯಾರೋ ಬಾವಿಯಲ್ಲಿ ಕೂತ್ಕೊಂಡು ಈ ಶಬ್ದವನ್ನು ಮಾಡಿಸ್ತಿದ್ದಾರೆ ಅನ್ಸುತ್ತೆ. ಏ ಹೌದು ಕಣೋ, ನೀನ್ ಹೇಳೋದ್ ಕೂಡ ನಿಜಾನೇ. ನಿನ್ನೆ ರಾತ್ರಿ ನಾನು ಈ ಕಡೆ ಬರುವಾಗ ಇದೇ ರೀತಿ ಶಬ್ದ ಆಗ್ತಿತ್ತು. ಇದರ ಒಳಗಡೆ ಖಂಡಿತವಾಗಿ ರಾಕ್ಷಸ ಇದ್ದಾನೆ. ಅದು ರಾಕ್ಷಸನ ಶಬ್ದನೇ. ಅಯ್ಯೋ, ನಾವು ಆ ಬಾವಿಯಿಂದ ನೀರ್ನ ತೆಗೆದ್ರೆ ರಾಕ್ಷಸನಿಗೆ ತೊಂದರೆಯಾಗುತ್ತೆ. ಅಯ್ಯೋ, ಇವಾಗ ನಾವ್ ಏನ್ ಮಾಡೋದು? ರಾಕ್ಷಸನನ್ನು ಕೆಣಕಿದ್ರೆ ಮತ್ತೆ ನಮ್ಗೆ ಪಾಪ ಜಾಸ್ತಿ ಆಗುತ್ತೆ. ಇವಾಗ ಏನ್ ಮಾಡೋದು ರಂಗಯ್ಯ? ಅರೆ, ನಾವು ಬಾವಿಯಿಂದ ನೀರನ್ನು ತೆಗೆಯದಿದ್ರೆ ಸಾಯ್ತೀವಿ ಅಲ್ವಾ? ಹಾಗಲ್ಲ ಕಣೋ, ನಾವು ರಾಕ್ಷಸನ ಬಳಿ ಒಪ್ಪಂದ ಮಾಡ್ಕೋಬೇಕು. ಏನು, ರಾಕ್ಷಸನ ಬಳಿ ಒಪ್ಪಂದ ಮಾಡ್ಕೊಳ್ಳೋದಾ? ನಾನು ಹೇಳದ್ನ ಕೇಳು. ಪ್ರತಿದಿನ ಬಾವಿಗೆ ಹೋಗಿ ನೀರನ್ನು ತೆಗೆಯುವಾಗ ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನಮಗೆ, ಹಾಗೆ ಅಂತ ಹೇಳ್ಕೊಂಡೆ ನೀರ್ ತೆಗೆಯೋಣ. ಏನು ಅಂತ ಹೇಳ್ತೀರಾ? ಎಲ್ಲರಿಗೂ ಒಪ್ಪಿಗೆನಾ? ಅರೇ ರಂಗಯ್ಯ, ನೀನು ಹೇಳುವ ಮಾತು ನಮ್ಮೆಲ್ಲರಿಗೂ ಒಪ್ಪಿಗೆ. ನಿನ್ನಂತ ಬುದ್ಧಿವಂತ ಈ ಊರಲ್ಲಿ ಯಾರೂ ಇಲ್ಲ. ಹೌದು ಕಣೋ, ನೀನು ತುಂಬಾ ಬುದ್ಧಿವಂತ. ಸರಿ, ಇವಾಗ ಯಾರು ಮೊದಲು ಹೋಗೋದು? ಹೀಗೆ ಮಂದಪಲ್ಲಿ ಗ್ರಾಮದ ಜನರು ಒಬ್ಬೊಬ್ಬರಾಗಿ ಹೋಗಿ ಬಾವಿಯ ಬಳಿ ಕೂತ್ಕೊಂಡು ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನನಗೆ ಅಂತ ಹೇಳ್ತಾ ಇದ್ರು. ನೋಡೋ, ಆ ಶಬ್ದ ಮತ್ತೆ ಕೇಳಿಸ್ತಾ ಇದೆ. ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನನಗೆ ಅಂತ ರಾಕ್ಷಸ ಹೇಳ್ತಾ ಇದ್ದಾನೆ. ಹಾ ಹೌದೌದು, ರಾಕ್ಷಸ ನಮ್ಮ ಮಾತ್ ಕೇಳಿ ಒಪ್ಕೊಂಡಿದ್ದಾರೆ. ಇನ್ನು ನಾವು ಸುರಕ್ಷಿತವಾಗಿರ್ಬೋದು. ನೋಡಿದ್ರಾ, ನನ್ನ ಬುದ್ಧಿವಂತಿಕೆಯಿಂದ ನಿಮ್ಮೆಲ್ಲರನ್ನ ಕಾಪಾಡ್ದೆ. ಹಾಗೆ ಹೇಳಿದಾಗ ಪಕ್ಕದ ಊರಿನಿಂದ ವೃದ್ಧರು ಬಂದು, ಅಯ್ಯೋ ಮೂರ್ಖರ, ನೀವು ಕೇಳಿದ್ದು ರಾಕ್ಷಸನ ಧ್ವನಿಯಲ್ಲ, ಅದು ನಿಮ್ಮ ಪ್ರತಿಧ್ವನಿ. ಅಯ್ಯೋ ಮುಟಾಳರ, ಹಾಗಾದ್ರೆ ನಾವು ನೀರ್ನ ಹಂಚಿಕೊಂಡಿದ್ದು ಅದು ನಿಮ್ಮ ಮೂರ್ಖತನ. ಏನ್ರೋ ನೀವು ಇಷ್ಟು ಪೆದ್ದರಾಗಿದ್ದೀರಾ? ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಊರಿನವರೆಲ್ಲರೂ ಒಬ್ಬರ ಮುಖವನ್ನು ನೋಡಿ ಒಬ್ಬರು ನಗ್ತಾ ಇದ್ರು. ರಂಗಯ್ಯ, ನೋಡ್ದಾ, ಆ ವಯಸ್ಸಾದವರು ನಮಗೆ ಬುದ್ಧಿ ಇಲ್ಲ ಅಂತ ಹೇಗೆ ನಗ್ತಾ ಹೇಳ್ಕೊಂಡು ಹೋಗ್ತಿದ್ದಾರೆ. ಹೌದಲ್ವಾ, ಅವ್ರು ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರಲ್ವಾ? ಹಾ ಹೌದು ಕಣೋ, ನಮಗೇನ್ ಬುದ್ಧಿ ಇಲ್ವಾ? ಈ ಊರಲ್ಲಿ ಯಾವ ತೊಂದರೆ ಬಂದ್ರೂ ಕೂಡ ನಾವೇ ಪರಿಹಾರವನ್ನು ಹೇಳೋದು. ಅಂಥದ್ರಲ್ಲಿ ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದಾನ, ನಾವ್ ಯಾರು ಅಂತ ಮುಂದೆ ತೋರ್ಸೋಣ. ಆ ವಯಸ್ಸಾದವರು ಹಾಗೇನೆ, ಅವ್ರಿಗಿಂತ ಬುದ್ಧಿವಂತರಾಗಿದ್ದೀಯಲ್ವ ನೀನು, ಅದಕ್ಕೆ ಹಂಗೆ ಹೇಳ್ತಿದ್ದಾರೆ. ಹೌದು ಕಣೋ, ನೀನಾದ್ರೂ ನನ್ನ ಅರ್ಥ ಮಾಡ್ಕೊಂಡಿದ್ದೀಯಲ್ವಾ? ಅವನಿಗಿಂತ ನಾನು ಬುದ್ಧಿವಂತ ಅಲ್ಲ, ಅದಕ್ಕೆ ಅವನಿಗೆ ಹೊಟ್ಟೆ ಕಿಚ್ಚು. ಹೌದೋ ರಂಗಯ್ಯ, ನಮ್ಮ ಊರಲ್ಲಿ ನಿನಗಿಂತ ಯಾರು ಬುದ್ಧಿವಂತರು ಹಾಗೆ ಅಂತ ಹೊಗಳ್ತಾ ಇದ್ದ. ಹೀಗೆ ಕೆಲವು ದಿನಗಳು ಕಳೆಯಿತು. ಹೀಗೆ ಮತ್ತೆ ಮಂದಾರಪಳ್ಳಿ ಗ್ರಾಮದ ಜನರಿಗೆ ಮತ್ತೊಂದು ಸಮಸ್ಯೆ ಉಂಟಾಯಿತು. ರಾತ್ರಿಯಲ್ಲಿ ಹೊಲದಲ್ಲಿ ಮಿನುಗುವ ನಕ್ಷತ್ರದಂತೆ ಬೆಳಕುಗಳು ಕಾಣ್ತಾ ಇತ್ತು. ಏ ರಂಗಯ್ಯ, ಏನೋ ಅದು, ಏನೋ ನಕ್ಷತ್ರ ಬೆಳಕಿನಂಗೆ ಕಾಣ್ತಾ ಇದೆ. ಏಯ್, ಅದೇನಾದ್ರೂ ದೀಪನ, ಇನ್ನೇನಾದ್ರೂ ದೈವಭಕ್ತಿಯ? ಏ ಇಲ್ಲ ಕಣೋ, ಅಲ್ಲಿ ಏನೋ ನಿಧಿ ಇದೆ ಕಣೋ, ಅದಕ್ಕೆ ಚಿನ್ನದಂತೆ ಬೆಳಗ್ತಾ ಇದೆ. ನಮಗೆ ಅಲ್ಲಿ ಚಿನ್ನ ಇದೆ ಅಂತ ತೋರಿಸ್ಕೊಡ್ತಾ ಇದೆ. ಏನೋ ರಂಗಯ್ಯ, ನೀನ್ ಹೇಳೋದು ನಿಜಾನಾ? ಅಲ್ಲಿ ನಿಧಿ ಇದೆಯಾ? ಹೌದು ಕಣೋ, ಇಲ್ಲದಿದ್ರೆ ಆ ಜಾಗದಲ್ಲಿ ಯಾಕೆ ಹಂಗೆ ಮಿನುಗುತ್ತೆ? ಹಾಗಾದ್ರೆ ನಮ್ಮ ವಾತಾವರಣ ಬದಲಾಗುತ್ತೆ ಅಂತ ಹೇಳು. ಸರಿ ಸರಿ, ನಾವೇ ಆ ನಿಧಿನ ತೆಗೆದು ಹಂಚ್ಕೊಳ್ಳೋಣ. ಆವಾಗ ನಾವು ಶ್ರೀಮಂತರಾಗ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಾಗ್ತಾರೆ. ನಾವು ಹಗಲಲ್ಲಿ ಕೆಲಸ ಮಾಡ್ತೀವಿ, ಆವಾಗ ತೆಗೆದ್ರೆ ಸಿಕ್ಕಾಕೊಳ್ತೀವಿ. ಅದಕ್ಕೆ ರಾತ್ರಿಯಲ್ಲೇ ಈ ಕೆಲಸ ಮಾಡೋಣ. ಹೌದು ರಂಗಯ್ಯ, ನೀನ್ ಹೇಳೋದೇನೋ ಸರಿನೇ. ರಾತ್ರಿಯಲ್ಲೇ ಈ ಕೆಲಸ ಮಾಡಿದ್ರೆ ಮಾತ್ರ ಎಲ್ಲರೂ ಹಂಚ್ಕೋಬೋದು. ಹಗಲಲ್ಲಿ ತೆಗೆದ್ರೆ ಆಮೇಲೆ ಪಕ್ಕದೂರಿನವರಿಗೆ ಗೊತ್ತಾಗಿ ನಮಗೆ ಇರೋದು ಹೋಗಿ ಎಲ್ಲನೂ ಅವರೇ ತಗೊಂಡೋಗ್ಬಿಡ್ತಾರೆ. ಸರಿ, ಹಾಗಾದ್ರೆ ನಾವು ನಿಧಿ ತೆಗಿಲಿಕ್ಕೆ ನಾಳೆನೇ ಬರೋಣ, ರಾತ್ರಿ ಸಮಯದಲ್ಲೇ ನೋಡ್ಕೊಂಡು ಬರೋಣ. ಹಾಗೆ ಅಂತ ಎಲ್ಲರೂ ಹೊರಟು ಹೋದ್ರು. ಹೀಗೆ ರಾತ್ರಿ ಸಮಯದಲ್ಲಿ ಗುದ್ದಲಿ ಎಲ್ಲ ತೆಗೆದುಕೊಂಡು ಬಂದು ಆ ಸ್ಥಳದಲ್ಲಿ ಹಳ್ಳವನ್ನು ತೋಡಲಾರಂಭಿಸಿದ್ರು. ಹಳ್ಳ ತೋಡಿ ತೋಡಿ, ಅಯ್ಯೋ ಏನೋ ಇದು ರಂಗಯ್ಯ, ನಾವು ಆಳ ತೆಗಿತಾ ತೆಗಿತಾ ಹೋದ್ರೆ ಚಿನ್ನ ಸಿಗುತ್ತೆ ಅಂತ ಆಲೋಚನೆ ಮಾಡಿದ್ರೆ ಇಲ್ಲಿ ಏನು ಸಿಗ್ತಾ ಇಲ್ಲ. ಆ ದೇವ್ರು ನಮ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ. ಅದಕ್ಕೆ ಈ ಜಾಗಕ್ಕೆ ನಾವು ಪೂಜೆ ಮಾಡಿ ಹಾಲಿನ ಅಭಿಷೇಕ ಮಾಡಿದ್ರೆ ದೇವ್ರು ವರ ಕೊಡ್ತಾನೆ. ಹಾಲು ಜೇನು ತುಪ್ಪ ಅಂತ ಹೇಳಿ ಅಭಿಷೇಕವನ್ನು ಮಾಡಲಾರಂಭಿಸಿದ್ರು. ಹೀಗೆ ಏನೇ ಮಾಡಿದ್ರು ಏನೂ ಸಿಗಲಿಲ್ಲ. ಆಗ ಮತ್ತೆ ಪಕ್ಕದೂರಿನ ಆ ವಯಸ್ಸಾದ ವೃದ್ಧ ಬಂದು ಹೀಗೆ ಹೇಳಿದ್ರು, ಅಯ್ಯೋ ಪೆದ್ರ, ಅದು ಚಿನ್ನ ಅಲ್ಲ ಕಣ್ರೋ. ರಾತ್ರಿಯಲ್ಲಿ ಗಾಜಿನ ಚೂರಿನ ಮೇಲೆ ಚಂದ್ರನ ಬೆಳಕು ಬೀಳುವಾಗ ಅದು ಪಳಪಳ ಅಂತ ಹೊಳೆಯುತ್ತೆ. ಇಲ್ಲಿ ನೋಡಿ, ನಿಮಗೆ ಬೇರೆ ಊರಲ್ಲಿ ಕೆಲಸ ಇಲ್ವಾ? ಯಾವಾಗ ನೋಡಿದ್ರು ನಮ್ಮ ಊರಿಗೆ ಬಂದು ಏನಾದ್ರೂ ಒಂದು ಹೇಳ್ತಾ ಇರ್ತೀರಾ? ನಾನು ಹೇಳೋದು ನಿಜ. ಆ ಜಾಗದಲ್ಲಿ ಚಿನ್ನ ಇದ್ದಿದ್ರೆ ನೀವು ಪ್ರತಿದಿನ ಇದೇ ಸ್ಥಳದಲ್ಲಿ ತಾನೇ ಕೆಲಸ ಮಾಡ್ತಾ ಇದ್ರಿ. ಆವಾಗ ಆ ಚಿನ್ನ ಒಂದಲ್ಲ ಒಂದಿನ ನಿಮ್ ಕೈಗೆ ಸಿಗ್ತಾ ಇತ್ತಲ್ವಾ? ಯಾಕೆ ಸಿಕ್ಕಿಲ್ಲ? ಅಯ್ಯೋ, ಹಾಗಾದ್ರೆ ನಾವು ಗುಂಡಿ ತೋಡಿ ಎಲ್ಲ ವ್ಯರ್ಥವಾಯಿತಾ? ಇಲ್ಲ ಕಣ್ರೋ, ಇದು ಬಿಸಿಲು ಕಾಲ ಆದ ಕಾರಣ ಈ ಗುಂಡಿಯಲ್ಲಿ ಮತ್ತೆ ಸ್ವಲ್ಪ ದಿನಗಳ ನಂತರ ಮಳೆ ಬಂದು ಆ ಮಳೆ ನೀರು ಶೇಖರಣೆ ಆಗಕ್ಕೆ ಈ ಜಾಗ ಒಳ್ಳೇದಾಯ್ತು ಬಿಡು. ನೀವು ಏನೋ ತಿಳಿಯದೆ ಅಮಾಯಕವಾಗಿ ಗುಂಡಿ ತೆಗೆದ್ರೂ ಕೂಡ ಆ ಗುಂಡಿ ಖಂಡಿತವಾಗಿ ನಿಮ್ನ ಕಾಪಾಡುತ್ತೆ. ಹೀಗೆ ಆ ಊರಿನ ಜನರು ಅವರಿಗೆ ಚಿನ್ನ ಸಿಗುತ್ತೆ ಅಂತ ತೋಡಿದಂತಹ ಹಳ್ಳದಲ್ಲಿ ಮತ್ತೆ ಚರಂಡಿಯ ಕಾಲುವೆಗಳನ್ನು ತೆಗೆಯಲು ಆರಂಭಿಸಿದ್ರು. ಆದರೆ ಮಳೆ ಬಂದಾಗ ಅವರಿಗೆ ಫಲ ಸಿಕ್ತು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ. ಒಂದು ದಿನ 20 ಎಕರೆಗೆ ಯಜಮಾನನಾದ ರಾಮಯ್ಯ ತನ್ನ ಭೂಮಿಯನ್ನು ಬಾಡಿಗೆಗೆ ಕೊಡೋಣ ಅಂತ ತೀರ್ಮಾನ ಮಾಡಿದ್ದ. ಭೂಮಿಯಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ನನ್ನಿಂದಾಗಲ್ಲ, ಒಂದು 5 ಜನರಿಗೆ ಈ ಭೂಮಿಯನ್ನು ಬಾಡಿಗೆಗೆ ಕೊಡ್ತೀನಿ. ಆವಾಗನೇ ಅದರಿಂದ ಬರುವ ಹಣದಲ್ಲಿ ನನ್ನ ಮನೆಯನ್ನು ನಡೆಸ್ಬೋದು ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಊರಿನ ರಕ್ಷೆ ಬಂಡೆ ಬಳಿ ಹೋದ.
ಇಲ್ಲಿ ನೋಡಿ, ನಾನು ಹೇಳದ್ನ ಕೇಳ್ಕೊಳ್ಳಿ. ನನ್ನ ಹತ್ರ 10 ಎಕರೆ ಭೂಮಿ ಇದೆ. ಅದನ್ನ ನಾನು 5 ಜನರಿಗೆ ಬಾಡಿಗೆಗೆ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಆದ್ರೆ ನಾನು ಅದನ್ನು ಮಾರಾಟ ಮಾಡುವುದಿಲ್ಲ. ಒಬ್ಬೊಬ್ಬರಿಗೆ 4 ಎಕರೆ ಬರುತ್ತೆ. ನೀವು ವ್ಯವಸಾಯ ಮಾಡಿ ಬರುವಂತಹ ಲಾಭದಲ್ಲಿ ನೀವು ಸ್ವಲ್ಪ ತಗೊಂಡು ಬಾಡಿಗೆ ರೂಪದಲ್ಲಿ ನನಗೆ ಸ್ವಲ್ಪ ಕೊಡಿ. ಹೀಗೆ ರಾಮಯ್ಯ ಹೇಳಿದಾಗ 5 ರೈತರು ಮುಂದೆ ಬಂದ್ರು. ಅದರಲ್ಲಿ ಒಬ್ಬ, ಅಯ್ಯ, ನಾನು ತುಂಬಾ ಬಡತನದಲ್ಲಿದ್ದೀನಿ. ನನಗೆ ನಿಮ್ಮ ಭೂಮಿಯನ್ನು ಕೊಟ್ರೆ ನಾನು ವ್ಯವಸಾಯ ಮಾಡಿಕೊಂಡು ಸ್ವಲ್ಪ ಹಣವನ್ನು ನಿಮಗೆ ಕೊಡ್ತೀನಿ. ಸರಿ, ಕೊಡ್ತೀನಿ. ಆದ್ರೆ ಬಾಡಿಗೆ ಹಣವನ್ನು ಮಾತ್ರ ಸಮಯಕ್ಕೆ ಸರಿಯಾಗಿ ಕೊಟ್ಬಿಡ್ಬೇಕು. ಇಲ್ಲಾಂದ್ರೆ ಮಾತ್ರ ನಾನು ಸುಮ್ಮನಿರುವುದಿಲ್ಲ. ಹೀಗೆ ರಂಗಯ್ಯನ ಜೊತೆಗೆ ಸೋಮಯ್ಯ, ಭೀಮಯ್ಯ, ಸಿದ್ದಯ್ಯ, ಲಿಂಗಯ್ಯ ಕೂಡ ಅವರ ಜೊತೆ ಭೂಮಿಯನ್ನು ಬಾಡಿಗೆಗೆ ಕೇಳಲು ಬಂದಿದ್ರು. ಸರಿ, 5 ಜನರಿಗೆ 4-4 ಎಕರೆಯಾಗಿ ಹಂಚ್ತೀನಿ. ಸರಿ ಅಯ್ಯ, ನೀವು ಹೇಳಿದ ಹಾಗೆ ವ್ಯವಸಾಯ ಮಾಡಿ ನಿಮ್ಮ ಹಣವನ್ನು ಸರಿಯಾಗಿ ಸಮಯಕ್ಕೆ ಕೊಡ್ತೀವಿ. ಹೀಗೆ ಎಲ್ಲರೂ ಸಂತೋಷದಿಂದ ವ್ಯವಸಾಯವನ್ನು ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕಡಿಮೆ ಬೆಲೆಗೆ ಅಂತ ಭೂಮಿಯನ್ನು ಬಾಡಿಗೆಗೆ ಕೊಟ್ಟಂತಹ ರಾಮಯ್ಯನಿಗೆ ಅತಿಯಾಸೆ ಅಧಿಕವಾಯಿತು. ಮೊದಲು ನಾನು ಕಡಿಮೆ ಬೆಲೆಗೆ ಭೂಮಿಯನ್ನು ಕೊಟ್ಟಿದ್ದೆ. ಆದ್ರೆ ಅವರು ಮಾತ್ರ ಚೆನ್ನಾಗಿ ಬೆಳೆಯನ್ನು ಬೆಳೆದು ಒಳ್ಳೆ ಲಾಭವನ್ನು ಪಡಿತಾ ಇದ್ದಾರೆ. ನಾನ್ಯಾಕೆ ಕಡಿಮೆ ಬಾಡಿಗೆ ತಗೋಬೇಕು? ಈ ಸಲ 2 ಪಟ್ಟು ತಗೋತೀನಿ. ಒಂದು ದಿನ ರಾಮಯ್ಯ ಕೌಲು ರೈತರನ್ನು ತನ್ನ ಮನೆ ಕಡೆಗೆ ಕರೆದಿದ್ದ. ಇಲ್ಲಿ ನೋಡಿ, ಈ ತಿಂಗಳಿಂದ ನೀವು ನನಗೆ ಬಾಡಿಗೆಯನ್ನು 2 ಪಟ್ಟು ಅಧಿಕ ಕೊಡ್ಬೇಕು. ಇಲ್ಲದಿದ್ರೆ ನನ್ನ ಭೂಮಿಯನ್ನು ನನಗೆ ಹಿಂತಿರುಗಿಸಿಕೊಡಿ. ಅಯ್ಯ, ಹಾಗೆ ಹೇಳಿದ್ರೆ ನಮಗೂ ಕೂಡ ಕಷ್ಟ ಆಗುತ್ತೆ. ಬಿತ್ತನೆ ಮಾಡಕ್ಕೆ, ಗೊಬ್ಬರ ಹಾಕಕ್ಕೆ, ಜನರನ್ನ ಕೆಲ್ಸಕ್ಕೆ ಬಿಡಕ್ಕೆ ಅಂತ ಅಲ್ಲೇ ದುಡ್ಡು ಹೊರಟೋಗ್ಬಿಡುತ್ತೆ. ನಮಗೆ ಸಿಗುವ ಲಾಭನೇ ಕಡಿಮೆ. ಹೀಗೆ ಇದ್ರೆ ನಮಗೂ ಕೂಡ ಲಾಭ ಸಿಗ್ಬೇಕಲ್ವಾ? ಆಲೋಚನೆ ಮಾಡಿ ಹೇಳಲಿಕ್ಕೆ ಏನೂ ಆಗಲ್ಲ ರಂಗಯ್ಯ. ಇದು ನನ್ನ ಭೂಮಿ. ಬೇಕಂದ್ರೆ ಇರಿ, ಬೇಡ ಅಂದ್ರೆ ಖಾಲಿ ಮಾಡ್ಕೊಂಡೋಗಿ. ರೈತರೆಲ್ಲರೂ ಒಬ್ಬರನ್ನೊಬ್ಬರು ಮುಖವನ್ನು ನೋಡಿಕೊಂಡ್ರು. ಅಯ್ಯ, ನೀವು ಆವತ್ತೇ ರಕ್ಷಬಂಡೆ ಹತ್ರನೇ ಈ ಮಾತನ್ನು ಹೇಳಿದ್ರೆ ನಾವೆಲ್ಲರೂ ಸೇರಿ ಏನಾದ್ರೂ ತೀರ್ಮಾನ ಮಾಡ್ಬೋದಾಗಿತ್ತು. ಆದ್ರೆ ಇವಾಗ ಅಂದ್ರೆ ನೀನು ಹೇಳಲಿಕ್ಕೆ ಬರೋದು ಏನು ಭೀಮಯ್ಯ? ಇಲ್ಲಿ ನೋಡಿ, ನನ್ನ ಭೂಮಿಯಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಆದ್ರೆ ಮಾಡಿ, ಇಲ್ಲದಿದ್ರೆ ನನ್ನ ಭೂಮಿಯನ್ನು ನನಗೆ ಹಿಂತಿರುಗಿಸಿ ಕೊಟ್ಬಿಡಿ. ನಾನು ಈ ಭೂಮಿನ ಬೇರೆ ಯಾರಿಗಾದ್ರೂ ಕೊಡ್ತೀನಿ. ಹಾಗೆ ಹೇಳಿದಾಗ ರಂಗಯ್ಯ ರೈತರನ್ನು ಪಕ್ಕಕ್ಕೆ ಕರೆದು, ನಮಗೆ ಈ ಕೆಲ್ಸನ ಬಿಟ್ರೆ ಬೇರೆ ಕೆಲ್ಸ ಗೊತ್ತಿಲ್ಲಲ್ಲ ಭೀಮಯ್ಯ. ನಾವು ಇವಾಗ್ಲೇ ಕಷ್ಟಪಟ್ಟು ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ. ಇವಾಗ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಈ ಕೆಲ್ಸನ ಬಿಟ್ಟು ಬೇರೆ ಯಾವ ಕೆಲ್ಸ ಮಾಡೋದು? ನಮ್ಮ ಮನೆಯವರಿಗೆ ಒಂದೊತ್ತು ಗಂಜಿಯಾದ್ರೂ ಉಯ್ಬೇಕಲ್ವಾ? ಹೌದು ಕಣೋ, ನೀನ್ ಹೇಳೋದ್ ಕೂಡ ಸರಿನೇ. ನಮಗೆ ಬರುವ ಹಣವನ್ನು ಇವರಿಗೆ ಕೊಡದಿದ್ರೆ ಇವರು ಕೂಡ ನಮ್ಮ ಭೂಮಿನ ತಗೋತಾರೆ. ಏನ್ ಸೋಮಯ್ಯಣ್ಣ, ನೀವೇನ್ ಹೇಳ್ತೀರಾ? ನನ್ ಬಗ್ಗೆ ನಿಮಗೆ ಮೊದಲೇ ಗೊತ್ತು, ನಾನು ಎಷ್ಟೊಂದು ಕಷ್ಟದಲ್ಲಿದ್ದೀನಿ ಅಂತ. ಇನ್ನು ಏನ್ ಮಾಡೋದು? ರಂಗಯ್ಯನಿಗೆ ಕೊಟ್ರೆ ಉಳಿಯೋದು ಸ್ವಲ್ಪನೇ, ಅದರಲ್ಲೇ ನಾವು ಕೂಡ ಜೀವನ ಮಾಡ್ಕೊಂಡು ಹೋಗ್ಬೇಕು.
ನಮಗೆ ಬೇರೆ ದಾರಿ ಅನ್ನೋದೇ ಇಲ್ಲ. ಸೋಮಯ್ಯಣ್ಣ, ನೀವೇಳಿದು ಕೂಡ ನಿಜಾನೇ. ಆದ್ರೆ ಆ ರಾಮಯ್ಯನಿಗೆ ಅತಿ ಆಸೆ ಜಾಸ್ತಿಯಾಗಿದೆ, ಇನ್ನೇನ್ ಮಾಡೋದು? ಹೀಗೆ 4 ಜನ ಮಾತನಾಡಿಕೊಂಡು ರಾಮಯ್ಯ ಹೇಳಿದ ಒಪ್ಪಂದಕ್ಕೆ ಒಪ್ಪಿಕೊಂಡ್ರು. ಒಂದು ದಿನ ರಂಗಯ್ಯ ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಲ್ಲಿಗೆ ರಾಮಯ್ಯ ಬಂದ್ರು. ಏನ್ ರಂಗಯ್ಯ, ನಿನ್ನ ಬೆಳೆ ಚೆನ್ನಾಗಿ ಬೆಳೆದು ಬಂದಿದೆ, ಯಾವಾಗ ಇದನ್ನೆಲ್ಲ ಕುಯ್ತೀಯಾ? ಅಯ್ಯ ಕುಯ್ತೀನಯ್ಯ, ಇವಾಗ ಒಂದ್ ಮಳೆ ಇದೆ, ಆ ಮಳೆಗೆ ಮುಂಚೆನೆ ಕುಯ್ದು ಬಿಡ್ತೀನಿ. ಸರಿ, ನನಗೆ ಸ್ವಲ್ಪ ಜೋಳ ಬೇಕು, ಮನೆಗೆ ಸಂಬಂಧಿಕರು ಬಂದಿದ್ದಾರೆ, ಅವರಿಗೆ ಮಾಡ್ಕೊಡೋಣ ಅಂತ ಸ್ವಲ್ಪ ಕುಯ್ಕೊಂಡು ಹೋಗ್ಬೋದಾ? ರಂಗಯ್ಯ ಏನು ಬಾಡಿಗೆನ ಅಧಿಕ ಮಾಡ್ತಾನೆ, ಪದೇ ಪದೇ ಬಂದು ಈ ರೀತಿ ಸಂಬಂಧಿಕರು ಬಂದಿದ್ದಾರೆ ಅಂತ ಏನೇನು ಹೇಳಿ ಕುಯ್ಕೊಂಡೋಗ್ತಾನೆ. ಈ ರಾಮಯ್ಯನ ಹೊಲವನ್ನು ತಗೊಂಡಿದ್ದೀನಿ ಹೊರತು 2 ವರ್ಷದಿಂದ ಸಾಲ ಅಧಿಕ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಏನ್ ರಂಗಯ್ಯ, ನನ್ನ ಏನೋ ಬೈತಿರುವ ಹಾಗಿದೆ? ಹಾಗೆಲ್ಲ ಏನೂ ಇಲ್ಲಯ್ಯ, ಇಲ್ಲೇ ಇರಿ, ನಾನೇ ಕುಯ್ದು ಕೊಡ್ತೀನಿ. ಅಯ್ಯೋ ರಂಗಯ್ಯ, ನಿನ್ ಕೆಲ್ಸ ನೀನ್ ನೋಡ್ಕೊ, ನಾನು ಕುಯ್ಕೊಂಡೋಗ್ತೀನಿ. ಆ ಸರಿ ಅಯ್ಯ. ರಾಮಯ್ಯ ನಾನು ಕುಯ್ದು ಕೊಟ್ರೆ ಕಡಿಮೆ ಕುಯ್ದು ಕೊಡ್ತೀನಿ ಅಂತ ಅವನೇ ಕುಯ್ಕೋತೀನಿ ಅಂತ ಬುದ್ಧಿವಂತಿಕೆಯಿಂದ ಹೇಳ್ತಾ ಇದ್ದಾನೆ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡ್ದ. ರಾಮಯ್ಯ ಕೂಡ ಅವನಿಗೆ ಬೇಕಾದಷ್ಟು ತುಂಬಾನೇ ಕುಯ್ಕೊಂಡೋದ. ಹೀಗೆ ಪ್ರತಿದಿನ ರಾಮಯ್ಯ ಅವನಿಗೆ ಏನೆಲ್ಲ ಬೇಕು ಎಲ್ಲವನ್ನು ರೈತರಿಂದ ಕುಯ್ಕೊಂಡೋಗ್ತಿದ್ದ. ಹೀಗೆ ರಾಮಯ್ಯ ಮಾಡುವುದು 5 ರೈತರಿಗೆ ಇಷ್ಟವಾಗಲಿಲ್ಲ. ಅವರು ಇದರಿಂದ ಎಲ್ಲರೂ ಒಂದು ಕಡೆ ಸಮಾವೇಶ ಕೂಡಿದ್ರು. ಈ ರಾಮಯ್ಯ ಈ ರೀತಿ ಕುಯ್ಕೊಂಡೋಗೋದು ಸರಿ ಇದೆಯಾ? ಈ ರಾಮಯ್ಯ ನಮ್ಮ ಬಾಡಿಗೆನ 2 ಪಟ್ಟು ಅಧಿಕ ಮಾಡಿದ್ದಾರೆ. ಇವಾಗ ಬಂದು ಬಂದು ನಮ್ಮ ಹೊಲದಲ್ಲಿರುವ ಬೆಳೆನೆಲ್ಲ ಕುಯ್ಕೊಂಡೋಗ್ತಾರೆ. ಹೀಗೆ ಮಾಡೋದು ಸರಿನಾ? ಇದಕ್ಕೆ ನಾವೆಲ್ಲರೂ ಸೇರಿ ಏನಾದ್ರೂ ಒಂದು ದಾರಿ ಮಾಡ್ಲೇಬೇಕು. ರಂಗಯ್ಯ, ನೀನ್ ಹೇಳೋದು ಸರಿನೇ, ಆದ್ರೆ ಅವ್ರ ಜೊತೆ ಮಾತಾಡ್ಲಿಕ್ಕೆ ಯಾರಿಗೆ ಧೈರ್ಯ ಇದೆ? ಏನಾದ್ರೂ ಮಾತಾಡಿದ್ರೆ ಹೊಲನ ಹಿಂದೆ ಕೇಳ್ತಾರೆ. ಹೌದು ಕಣೋ, ನಮಗೆ ಬೇರೆ ದಾರಿನೇ ಇಲ್ಲ. ಒಂದಲ್ಲ ಒಂದಿನ ಯಜಮಾನನೇ ಬುದ್ಧಿ ಕಲಿಬೇಕಷ್ಟೇ. ಹೀಗೆ ಎಲ್ಲರೂ ರಾಮಯ್ಯನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಅಷ್ಟರಲ್ಲಿ ರಂಗಯ್ಯ, ಅರೆ ಸಿದ್ದಯ್ಯ, ನಾವು 2 ವರ್ಷದಿಂದ ಈ ಭೂಮಿಗೆ ಕಾವಲಿದ್ದೀವಿ, ಈ ಭೂಮಿಯನ್ನು ಕಾಪಾಡ್ತಾ ಇದ್ದೀವಿ, ಹೌದು ತಾನೇ? ನಿಮ್ಗೆಲ್ಲ ನೆನಪಿದ್ಯಾ? ಹೌದು ಕಣೋ, ಈ ಭೂಮಿಯಲ್ಲಿ ನಮ್ ಬೆಳೆ ಬೆಳೀತಾ ಇದೆ, ಆದ್ರಿಂದ ನಮ್ ಪೈರಿಗೋಸ್ಕರ ಕಾವಲಿರ್ತೀವಿ. ಅಯ್ಯೋ ಹೌದು ಕಣೋ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಫ್ಯಾಕ್ಟ್ರಿನ ಕಾಯೋರಿಗೆ ಸಂಬಳ ಕೊಡ್ತಾರಂತೆ. ಆ ರೀತಿಯಲ್ಲಿ ನೋಡ್ಬೇಕಂದ್ರೆ ನಾವು 2 ವರ್ಷದಿಂದ ಇಲ್ಲಿ ಕಾವಲಿಗೆ ಇದ್ದೀವಿ, ಭೂಮಿಯನ್ನು ಕಾಪಾಡ್ಕೊಂಡು ಬರ್ತೀವಿ, ಭೂಮಿಯನ್ನು ಅಗಿತಾ ಇದ್ದೀವಿ. ಆ ಲೆಕ್ಕದಲ್ಲಿ ಆ ರಾಮಯ್ಯನ ಬಳಿ ನಾವು ಕೂಡ ಸಂಬಳನ ಕೇಳೋಣ. ಹೀಗೆ ರಾಮಯ್ಯ ಒಳ್ಳೆ ಆಲೋಚನೆ ಹೇಳಿದಾಗ ಎಲ್ಲರೂ ಕೂಡ ಒಂದೇ ಸಲ ಬೆಚ್ಚಿ ಬಿದ್ರು. ಅಯ್ಯೋ ರಂಗಯ್ಯ, ಯಜಮಾನನ ಬಳಿ ಹೋಗಿ ನಮ್ಮ ಭೂಮಿಗೆ ನಾವೇ ಕಾವಲಿರೋದಕ್ಕೆ ಸಂಬಳ ಕೇಳಿದ್ರೆ ನಮ್ನ ಏನ್ ಅನ್ಕೋತಾರೆ? ನಮ್ನ ಹುಚ್ಚರು ಅನ್ಕೋತಾರೆ. ಅವರು ಆಲೋಚನೆ ಮಾಡಿದ್ರೆ ಮಾಡ್ಲಿ. ರಂಗಯ್ಯ ಹೇಳಿದ್ ಕೂಡ ನಿಜ ತಾನೆ? ನಾವು 2 ವರ್ಷದಿಂದ ಈ ಭೂಮಿಗೆ ಕಾವಲಿದ್ದು ಕಾಯ್ತಾ ಇದ್ದೀವಿ. ಈ ಭೂಮಿನ ಯಾರು ನಾಶ ಮಾಡದಂಗೆ, ದನ ಕರುಗಳು ಬಂದು ಮೇಯದಂಗೆ ಕಾಪಾಡ್ತಾ ಇದ್ದೀವಲ್ವಾ?
ನಮ್ಮ ಬೆಳೆನ ನಾವು ಕಾಪಾಡೋದ್ ಮಾತ್ರ ಅಲ್ಲದೆ ಈ ರಾಮಯ್ಯನ ಹೊಲವನ್ನು ಕೂಡ ನಾವು ಕಾಪಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಲೆಕ್ಕದಲ್ಲಿ ನೋಡ್ಬೇಕಂದ್ರೆ ಇದು ಕೂಡ ಒಂದು ಕೆಲಸ ತಾನೇ. ಇದೇ ಸರಿಯಾದ ಮಾತು. ನಾಳೆ ಎಲ್ಲರೂ ಒಗ್ಗಟ್ಟಿನಿಂದ ಹೋಗಿ ರಾಮಯ್ಯನ ಬಳಿ ಕೇಳೋಣ, ಇಲ್ಲದಿದ್ರೆ ಸರಿಯಾಗಲ್ಲ. ಹಾಗೆ ಅಂತ ಎಲ್ಲರೂ ತೀರ್ಮಾನಕ್ಕೆ ಬಂದ್ರು. ಮರುದಿನ ರಾಮಯ್ಯನ ಮನೆ ಮುಂದೆ ಸೇರಿದ್ರು. ಎಲ್ಲರೂ ಒಂದೇ ಸಲ ಸೇರ್ಕೊಂಡ್ ಬಂದಿದ್ದೀರಾ? ಬಾಡಿಗೆ ವಿಚಾರನಾ ಅಥವಾ ಭೂಮಿಯ ವಿಚಾರನಾ? ಇಲ್ಲ ಅಯ್ಯ, ನಾವೆಲ್ಲರೂ ನಿಮ್ಮ ಜೊತೆ ಒಂದು ವಿನಂತಿನ ಹೇಳೋಣ ಅಂತ ಬಂದೋ. ವಿನಂತಿನ? ಏನು? ಏನಾದ್ರೂ ಬದಲಾವಣೆನಾ? ಅಯ್ಯ, ನಾವು ನಿಮ್ಮ ಹೊಲವನ್ನು ಬಾಡಿಗೆಗೆ ತೆಗೆದುಕೊಂಡು ವ್ಯವಸಾಯ ಮಾಡ್ತಾ ಇದ್ದೀವಿ. ಆದ್ರೆ 2 ವರ್ಷದಿಂದ ನಿಮ್ಮ ಭೂಮಿಯಲ್ಲಿ ಕಾವಲು ಕಾಯ್ತಾ ಇದ್ದೀವಿ. ದನ ಕರುಗಳು ಕಳ್ಳತನ ಆಗದಂತೆ ನಿಮ್ಮ ಭೂಮಿನ ನಾವು ಕಾವಲು ಕಾಯ್ತಾ ಇದ್ದೀವಿ. ಅಯ್ಯ, ದೊಡ್ಡ ದೊಡ್ಡ ಫ್ಯಾಕ್ಟರಿಯಲ್ಲಿ ಕಾವಲಿಗೆ ಇದ್ರೆ ಸಂಬಳ ಕೊಡ್ತಾರೆ. ನಾವು ಇಷ್ಟು ವರ್ಷದಿಂದ ನಿಮ್ಮ ಭೂಮಿಗೆ ಕಾವಲು ಕಾಯ್ತಾ ಇದ್ದೀವಿ, ನೀವು ಕೂಡ ನಮಗೆ ಸಂಬಳ ಕೊಡ್ಬೇಕಲ್ವಾ? ಅಯ್ಯೋ, ನೀವೇನು ಹೊಸದಾಗಿ ನನ್ ಜೊತೆನೇ ಹಣ ಕೇಳಕ್ಕೆ ಬಂದಿದ್ದೀರಾ? ನಾನ್ ನಿಮ್ಗೆ ಭೂಮಿ ಕೊಟ್ಟಿದ್ದೀನಿ, ನೀವದ್ರಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದೀರಾ. ಹಾಗಿರುವಾಗ ನೀವು ತಾನೇ ನನಗೆ ಹಣ ಕೊಡ್ಬೇಕು. ನಿಮ್ಮ ಹೊಲದಲ್ಲಿರುವ ನಿಮ್ಮ ಬೆಲೆಗೆ ನೀವು ಕಾವಲಾಗಿದ್ದೀರಾ, ನನ್ ಜೊತೆ ಸಂಬಳ ಕೇಳೋದು ನ್ಯಾಯನಾ? ಅಯ್ಯ, ನಿಮ್ಮ ಭೂಮಿಯಲ್ಲಿ ವ್ಯವಸಾಯ ಮಾಡೋದಿಕ್ಕೆ ನಾವು ನಿಮ್ಗೆ ಹಣ ಕೊಡೋದು ನಿಜ, ಆದ್ರೆ ನಿಮ್ಮ ಭೂಮಿಗೆ ಕಾವಲಾಗಿರೋದು ನಾವು ತಾನೇ, ಅದಕ್ಕೆ ನಮಗೆ ಸಂಬಳ ಬೇಕಲ್ವಾ? ನಾವು ಮಾತ್ರ ನಿಮ್ಮ ಭೂಮಿನ ಕಾಪಾಡದಿದ್ರೆ ಆಮೇಲೆ ನಿಮ್ಮ ಭೂಮಿಯ ಬೆಲೆ ಚೆನ್ನಾಗಿರುತ್ತಾ? ನಿಮ್ಮ ಭೂಮಿ ಕಳ್ಳತನ ಆಗಲ್ವಾ? ನಮ್ಮ ಕಷ್ಟಕ್ಕೆ ಬೆಲೆ ಕೊಡದಿದ್ರೆ ಇನ್ಮುಂದೆ ನಾವು ಕೂಡ ನಿಮ್ಮ ಭೂಮಿನ ಬಾಡಿಗೆಗೆ ತೆಗೆದುಕೊಳ್ಳುವುದಿಲ್ಲ. ಆದರೆ ನಮಗೆ ಸೇರಬೇಕಾದ ಹಣ ಸೇರ್ಲೇಬೇಕು. ಏ, ಇದೇನ್ರಪ್ಪ ಎಲ್ಲರೂ ಒಂದೇ ಸಲ ಮಾತಾಡ್ಕೊಂಡು ಬಂದಿದ್ದೀರಾ? ನಾನ್ ಮಾತ್ರ ನಿಮ್ಗೆ ಭೂಮಿ ಕೊಡದಿದ್ರೆ ನಿಮ್ನ ನಂಬಿ ಈ ಊರಲ್ಲಿ ಯಾರು ಅಷ್ಟು ಬೇಗ ಭೂಮಿ ಕೊಡ್ತಾರೆ? ನಾನು ಕೂಡ ನೋಡ್ತೀನಿ. ಅಯ್ಯ, ಕೆಲ್ಸ ನಮ್ ಕೈಯಲ್ಲಿರುವಾಗ ನಾವು ಯಾವ ಭೂಮಿಯಲ್ಲಿ ಬೇಕಾದ್ರೂ ವ್ಯವಸಾಯ ಮಾಡ್ಬೇಕು. ಆದ್ರೆ ನಿಮ್ಮಂತ ಯಜಮಾನ್ರ ಜೊತೆ ನಮ್ಮಿಂದ ಜೀವನ ಮಾಡಕ್ಕಾಗಲ್ಲ. ಹಾಗೆ ಅಂತ ಹೇಳಿದ ತಕ್ಷಣ ರಾಮಯ್ಯ ಒಂದೇ ಸಲ ಬೆಚ್ಚಿ ಬಿದ್ದ. ಇವರ ಬಳಿಯಿಂದ ಹೇಗೆ ಹಣವನ್ನು ವಸೂಲಿ ಮಾಡ್ಬೇಕು ಅಂತ ಆಲೋಚನೆ ಮಾಡಿದವನು ಇವರೆಲ್ಲರೂ ಒಗ್ಗಟ್ಟಿನಿಂದ ಬಂದು ಮಾತನಾಡುವಾಗ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಏನಿವ್ರು ಎಲ್ಲರೂ ನನ್ ಮೇಲೇನೆ ತಿರುಗಿ ಬಿದ್ದಿದ್ದಾರೆ. ಇವರೆಲ್ಲರೂ ಒಂದುಗೂಡಿದ್ರೆ ಆಮೇಲೆ ನಾನಷ್ಟೇ. ಸರಿ ಅಂತ ಹೇಳದಿದ್ರೆ ನನ್ ಭೂಮಿನ ನಾನೇ ಕಳ್ಕೋಬೇಕಾಗುತ್ತೆ. ಹೀಗೆ ರಾಮಯ್ಯ ಅವರ ಒಗ್ಗಟ್ಟನ್ನು ನೋಡಿ ಏನು ಮಾತನಾಡಲಿಲ್ಲ. ಅಯ್ಯ, ನಾವು ನಿಮಗೆ ಶತ್ರುರಲ್ಲ, ಆದ್ರೆ ನಿಮ್ಮ ಭೂಮಿಯಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂಗೆ ಬಾಡಿಗೆನ ಸರಿಪಡಿಸಿ, ಇಲ್ಲದಿದ್ದರೆ ಈ ಭೂಮಿ ಬೇಡ. ರಾಮಯ್ಯನಿಗೆ ಬೇರೆ ದಾರಿಯೇ ಇಲ್ಲದೆ ರೈತರ ಮಾತಿಗೆ ತಲೆ ತಗ್ಗಿಸಿ ನಿಂತ. ರಾಮಯ್ಯ ಕೂಡ ಬಾಡಿಗೆಯನ್ನು ಕಡಿಮೆ ಮಾಡಿ ಅವರ ಬೆಲೆಯಲ್ಲಿ ಕೈ ಹಾಕುವುದಿಲ್ಲ ಅಂತ ಹೇಳಿದ. ಸರಿ ರಂಗಯ್ಯ, ಇಷ್ಟು ದಿನಗಳ ಹಿಂದೆ ಹೇಗೆ ನನಗೆ ಬಾಡಿಗೆ ಕೊಟ್ರೋ ಹಾಗೇನೆ ಒಂದು ದರದಲ್ಲಿ ಮಾತ್ರ ಬಾಡಿಗೆ ಕೊಡಿ. ಹೊಲಕ್ಕೆ ನಾನು ಬರುವುದಿಲ್ಲ, ಬೆಳೆಯನ್ನು ಕೂಡ ನಾನು ಕೇಳುವುದಿಲ್ಲ. ಬುದ್ಧಿವಂತನಾದ ಯಜಮಾನ ರೈತರ ಒಗ್ಗಟ್ಟಿನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನ ಅತ್ಯಾಸೆ ಅವನಿಗೆ ಅಡ್ಡಿಯಾಯಿತು.